ತುಂಬ ಸಾಫ್ಟಾಗಿ ತುಂಬ ಚಲೋ ಆಗ್ಯಾವು. ನೋಡ್ರಿ ಎಷ್ಟು ಅಗದಿ ಮೆತ್ತಗಾಗಿ ಆಗ್ಯಾವು. ಚಟ್ನಿ ಜೊತೆ ಭಾರಿ ರುಚಿಯಾಗಿ ಹತ್ತದ. ನೀವು ಒಮ್ಮೆ ಇದನ್ನು ಟಿಫಿನ್ಗೆ ಮಾಡಿ ನೋಡಿರಿ. ಈಗ ಈ ದೋಸೆ ಮಾಡಲಿಕ್ಕೆ ನಾವು ಇದಕ್ಕೆ ಏನೇನು ಸಾಮಗ್ರಿ ಬೇಕಂತ ನಾನು ತೋರಿಸ್ತೇನೆ ಬರ್ರಿ. ಈಗ ಇದಕ್ಕೆ 2 ಬಾಟಗ ಅಕ್ಕಿ ಹಾಕಬೇಕು. ಇವು ದೋಸೆ ಮಾಡ್ತೇವಲ್ಲ ಅದೇ ಅಕ್ಕಿದು ದಪ್ಪ ಇರ್ತಾವಲ್ಲ ಅದೇ ಅಕ್ಕಿ. ಈಗ 2 ವಾಟಗ ಅಕ್ಕಿ ತೊಗೋತೀನಿ. 2 ವಾಟಗ ಅಕ್ಕಿ ತೊಗೊಂಡೇನಿ. ಇದಕ್ಕೆ 2 ಮುಷ್ಟಿಯಷ್ಟು, ಇದಕ್ಕೆ ಮುಷ್ಟಿ ದೋಸಾನೇ ಅಂತಾರೆ, ಅದಕ್ಕೆ ಇದಕ್ಕೆ 2 ಮುಷ್ಟಿಯಷ್ಟು ಸಾಬುದಾಣಿ ಹಾಕ್ಲಿಕತ್ತೀನಿ. ಆಮೇಲೆ 2 ಮುಷ್ಟಿಯಷ್ಟು ಉದ್ದಿನ ಬ್ಯಾಳೆ, 1 ಮುಷ್ಟಿಯಷ್ಟು ತೊಗರಿ ಬ್ಯಾಳೆ, ಒಂದು 4 ಕಾಳು ಮೆಂತ್ಯಕಾಳು. ಈಗ ಇವೆಲ್ಲ ಸಾಮಗ್ರಿ ಹಾಕಿದ ಮೇಲೆ ಇವನ್ನ ಚಲೋತ್ನಾಗೆ ಸ್ವಲ್ಪ ಎಲ್ಲ ಇವನ್ನ ತೊಳಿಬೇಕು. ಇದನ್ನು ನೀರು ಹಾಕಿ ಸ್ವಲ್ಪ ಸ್ವಚ್ಛಾಗಿ ತೊಳ್ಕೊಂಡ್ಮೇಲೆ ಈಗ ಇದನ್ನು ಒಂದೆರಡು ಸಲ ಇದು ನೀರು ಹಾಕಿ ಇದನ್ನು ಸ್ವಚ್ಛಾಗಿ ಇದನ್ನು ತೊಳೆದೀನಿ. ಈಗ ಇದಕ್ಕೆ ನೀರು ಇವನ್ನ ಅಕ್ಕಿದೆಲ್ಲ ಮುಳುಗುವಷ್ಟು ಇದನ್ನು ನಾವೆಲ್ಲ ನಾರ್ಮಲಾಗಿ ದೋಸೆ ಮಾಡ್ತೇವಲ್ಲ ಹಾಗೇ ಇದನ್ನು ಮಾಡೋದು. ಈಗ ಇದಕ್ಕೆ ನೀರು ಹಾಕಿ ಇದನ್ನು ಒಂದು 4-5 ತಾಸು ಇದನ್ನು ನೆನೆ ಇಡೋದು. ಈಗ ಇವು ನೆನೆ ಹಾಕಿದ್ದು ಚಲೋತ್ನಾಗೆ ಹಿಂಗೆ ನೆಂದಾವು ಇವು. ಇವನ್ನ ಮತ್ತೊಮ್ಮೆ ನಾ ಈಗ ಇವನ್ನ ನೀರು ಹಾಕಿ ಸ್ವಚ್ಛಾಗಿ ತೊಳೆದೇನಿ ಈಗ ಇವನ್ನ. ಈಗ ಇದಕ್ಕೆ ಇನ್ನೊಂದು ಸಾಮಗ್ರಿಯನ್ನು ಹಾಕಬೇಕು. ಇದಕ್ಕೆ ಒಂದು ಅವಲಕ್ಕಿ ಹಾಕಬೇಕು, 2 ಹಿಡಿಯಷ್ಟು ಅವಲಕ್ಕಿ ಹಾಕಬೇಕು. ನೀವು ದಪ್ಪ ಅವಲಕ್ಕಿ ಹಾಕ್ತಿದ್ರಂದ್ರೆ ಅದನ್ನು ಮೊದಲ ಒಂದು 5 ನಿಮಿಷ ಮೊದಲೇ ನೆನೆ ಇಡಬೇಕು. ನಾನು ಇವು ಪೇಪರ್ ಅವಲಕ್ಕಿ ತೊಗೊಂಡೇನಿ, ಅದಕ್ಕೆ ಅವನ್ನ ಈಗ ಹಾಕ್ತೀನಿ. ಸ್ವಲ್ಪ ಮಿಕ್ಸ್ ಮಾಡಿದ್ರೆ ಸಾಕು, ಇವು ನೆಂದು ಬಿಡ್ತಾವೆ. ಈಗ ಇದನ್ನು ಮಿಕ್ಸರ್ ಮಾಡ್ತೀನಿ. ಈಗ ಇದನ್ನು ಚಲೋತ್ನಾಗೆ ಮಿಕ್ಸರ್ ಮಾಡೋಣ, ರುಬ್ಕೊಳ್ಳೋಣ ಅಂತ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ರುಬ್ಬೋಣ ಅಂತ. ಇದನ್ನು ಹಿಂಗೆ ಅಷ್ಟು ಎಲ್ಲ ರುಬ್ಕೊಂಡ್ಮೇಲೆ ಒಂದು ಪ್ಲೇಟಿಂದ ಇದನ್ನು ಚೆಂದ ಮುಚ್ಚಿಟ್ಬಿಡಬೇಕು. ಒಂದು 7-8 ತಾಸು ಇದನ್ನು ಮುಚ್ಚಿಡೋಣ ಅಂತ. ಈಗ ದೋಸಾಕ್ಕೆ ಕೊಬ್ಬರಿ ಚಟ್ನಿ ಮಾಡ್ತೀನಿ. ಈಗ ಇದಕ್ಕೆ ಸ್ವಲ್ಪ ಕೊಬ್ಬರಿ ತೊಗೊಂಡೇನಿ. ಆಮೇಲೆ ಒಂಚೂರು ಹಸಿ ಶುಂಠಿ ಹಾಕ್ಲಿಕತ್ತೀನಿ. ಆಮೇಲೆ ಒಂದು ಹಸಿ ಮೆಣಸಿನಕಾಯಿ ಅದನ್ನು ಪೀಸ್ ಮಾಡಿ ಹಾಕ್ಲಿಕತ್ತೀನಿ. ಒಂದು 4-5 ಕಾಳು ಹುರಿದಿದ್ದು ಶೇಂಗಾ ಕಾಳು ಇವು. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಸ್ವಲ್ಪ ಪುಟಾಣಿ ಹಾಕ್ಲಿಕತ್ತೀನಿ. ಒಂಚೂರು ಇಂಗು.
ಒಂದು ಚಿಟಿಕೆ ಅಷ್ಟೇ ಸಕ್ಕರೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೇನಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಈಗ ಇದನ್ನು ಚಟ್ನಿ ಮಾಡೋಣ. ಈಗ ಇದು ಚಟ್ನಿ ರೆಡಿ ಆಗ್ಯದ. ಈಗ ಇದಕ್ಕೆ ಸ್ವಲ್ಪ ಒಗ್ಗರಣೆ ಮಾಡಿ ಹಾಕ್ತೀನಿ. ಈಗ ಚಟ್ನಿ ರೆಡಿ ಆಗ್ಯದ. ಈಗ ದೋಸೆ ಮಾಡೋಣಂತೀಗ. ಈಗ ದೋಸೆ ಹಿಟ್ಟು ರೆಡಿ ಆಗ್ಯದ. ಈಗ ಇದು ನಿನ್ನೆ ನಾ ಸಂಜೆಗೆ ರುಬ್ಬಿಟ್ಟಿದ್ದೆ. ಈಗ ಇದು ಒಂದು 7-8 ತಾಸಾಗಿ ಆಗ್ಯದ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣಂತ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೀನಿ. ಇದಕ್ಕೇನು ಸೋಡಾ ಅದೇನು ಹಾಕೋದು ಬೇಡ, ಅಷ್ಟೊಂದು ಸಾಫ್ಟಾಗಿನೇ ಆಗ್ತಾವೆ ಇವು. ನೋಡಿರಿ ಎಷ್ಟು ಚಲೋ ಅಗದಿ ಸಾಫ್ಟಾಗಿ ಹಿಟ್ಟನ್ನು ಚಲೋತ್ನಾಗೆ ರುಬ್ಬಿಡಬೇಕು, ಅಂದರೆ ಇದು ದೋಸೆ ಚಲೋ ಬರ್ತಾವೆ. ಆಮೇಲೆ ಭಾಳಾಗಿ ನೀರನ್ನು ಮಾಡಬಾರ್ದು, ಈ ಥರ ಇರ್ಬೇಕು ಹಿಟ್ಟು. ಈಗ ಉಪ್ಪದು ಹಾಕ್ಯದ ಇದನ್ನು ಚಂದ ಚಲೋತ್ನಾಗೆ ಇದನ್ನು ತಿರುಗಬೇಕು. ಸ್ವಲ್ಪ ಇವನ್ನ ದಪ್ಪಗೇನೆ ಹಾಕ್ಬೇಕು ಇವನ್ನ, ಅದನ್ನೇನು ಹಿಂಗೆ ಭಾಳ ತಿಡೋದು ಬೇಡ. ಸ್ವಲ್ಪ ಫ್ಲೇಮನ್ನು ಉರಿಯನ್ನು ಮೀಡಿಯಮ್ದಲ್ಲೇ ಇಡೋಣ. ಇಟ್ಟು ಇದ್ರ ಮೇಲೆ ಒಂದು ಮುಚ್ಚಳವನ್ನು ಮುಚ್ಚೋಣ. ಹೀಗೆ ನೋಡ್ರಿ, ಈಗ ಇದು ಆಗ್ಯದ. ಈಗ ಇದು ಎಷ್ಟು ನಾವು ಸೋಡಾ ಹಾಕಲ್ದೇ ಎಷ್ಟು ತೂತಾಗಿ ಚಲೋತ್ನಾಗೆ ಆಗ್ಯದ. ಈಗ ಇದನ್ನು ತೆಗೆಯೋಣ ಅಂತ. ಈ ದೋಸೆ ಭಾರಿ ಮೆತ್ತಗಾಗಿ ಭಾಳ ಚಂದನೂ ಆಗ್ಯದ. ಆಮೇಲೆ ಇದ್ರದ್ದು ಪರಿಮಳ ಕೂಡ ಭಾಳ ಚಂದ ಬರ್ಲಿಕತ್ತದ. ಅವಲಕ್ಕಿ ಹಾಕಿದ್ದಕ್ಕೆ ಬಣ್ಸೋದಕ್ಕೆ ಭಾಳ ಚಂದ ಬಂದದ. ನೋಡ್ರಿ ಎಷ್ಟು ಅಗದಿ ಮೆತ್ತಗಾಗಿ ಆಗ್ಯಾವು. ಚಟ್ನಿ ಜೊತೆ ಭಾರಿ ರುಚಿಯಾಗಿ ಹತ್ತದ. ನೀವು ಒಮ್ಮೆ ಇದನ್ನು ಟಿಫಿನ್ಗೆ ಮಾಡಿ ನೋಡಿರಿ.